ವೀಕ್ಷಕರೇ, ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಿದ್ದೇನೆ. ಈ ವಿಡಿಯೋದಲ್ಲಿ ಜ್ಯೋತಿಷಿ ಕಮಲಾಕರ್ ಭಟ್ ಮತ್ತು ಸುಚಿತ್ರಾ ಅವರ ತುಂಬಾನೇ ಅಶ್ಲೀಲವಾದ ಕಾಲ್ ರೆಕಾರ್ಡಿಂಗ್ ಇದ್ದು, ದಯವಿಟ್ಟು ಇಂತಹ ಅಶ್ಲೀಲ ಮಾತುಗಳನ್ನು ಕೇಳೋದಕ್ಕೆ ಯಾರಿಗೆಲ್ಲ ಇಷ್ಟ ಇಲ್ಲ, ದಯವಿಟ್ಟು ಈ ವಿಡಿಯೋವನ್ನ ಸ್ಕಿಪ್ ಮಾಡಬಹುದು. ವೀಕ್ಷಕರೇ, ಕಲಿಯುಗ ಎಷ್ಟರ ಮಟ್ಟಿಗೆ ಕೆಟ್ಟದಾಗಿದೆ ಅಂದ್ರೆ ಈಗಿನ ಮಹಿಳೆಯರು ಕೂಡ ಎಷ್ಟೊಂದು ಅಶ್ಲೀಲವಾಗಿ ಮಾತಾಡ್ತಾರೆ, ಯಾವ ರೀತಿ ಹುಡುಗರನ್ನ ಬಲೆಗೆ ಬೀಳಿಸ್ತಾರೆ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದ್ದು, ಇಂತಹ ಮಹಿಳೆಯರು ನಿಜವಾಗ್ಲೂ ಹೆಣ್ಣು ಕುಲಕ್ಕೆ ಅವಮಾನ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಕೇಳಿ ಬರ್ತಿರುವಂತಹ ಜ್ಯೋತಿಷಿ ಕಮಲಾಕರ್ ಭಟ್ ಅವರ ಗೆಳತಿ ಸುಚಿತ್ರಾ ಅವರು ಮಾತಾಡ್ತಿರುವ ಒಂದೊಂದು ಮಾತುಗಳು ಕೂಡ ಎಷ್ಟೊಂದು ಕೆಟ್ಟದಾಗಿದೆ ಅಂದ್ರೆ ಕೇಳಿದ್ರೇನೆ ಕಿವಿ ಮುಚ್ಕೊಳ್ಬೇಕು ಅಂತ ಅನಿಸುತ್ತೆ. ಇಷ್ಟೊಂದು ಅಶ್ಲೀಲವಾಗಿ ಕೂಡ ಹುಡುಗಿಯರು ಮಾತಾಡ್ತಾರಾ ಅಂತ ತುಂಬಾನೇ ಅಚ್ಚರಿ ಆಗ್ತಿದ್ದು, ಆ ಒಂದು ಆಡಿಯೋವನ್ನ ಈ ವಿಡಿಯೋದಲ್ಲಿ ನಾವು ಕೇಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ಅಮಾಯಕ ಗಂಡನಿಗೆ ಈ ರೀತಿ ಪರಿಸ್ಥಿತಿಯನ್ನ ತಂದಿರುವಂತಹ ಸುಚಿತ್ರ ಮತ್ತು ಜ್ಯೋತಿಷಿ ಕಮಲಾಕರ್ ಭಟ್ ಮತ್ತು ಇನ್ನಿತರ ಸಹಚರರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನೋರು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ನಿಮ್ಮೊಂದು ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ.
ಕೇಳಿಲ್ಲಿ, ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಿಲ್ವಾ ಗೊತ್ತಿಲ್ಲ ನಂಗೆ. ಇವಳೇ ನನ್ನ ಸರ್ವಸ್ವ, ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು. ಅವಳು ನನ್ನ ಹಿಂದೆ ಬಂದವಳಲ್ಲ. ಅವಳನ್ನ ಅವಳಿಗೊಮ್ಮೆಲೆ ಬೇಕು ಅಂತಂತಂದ್ರೆ ಚಿಟ್ಕಿ ಹೊಡೆದ್ರೆ 1000 ನಾಯಿಗಳು ಎದುರುಗಡೆಗೆ ಬ ಬ ಬ ಬ ಬ ಅಂತ ಹೇಳಿ ಬರಂತ ಬಿದ್ವು. ಆದ್ರೆ 4 ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ. ಗೊತ್ತಾಯ್ತಾ ಮೇಡಮ್?
ಹಲೋ, ಅವನಿಗೆ ಹೆಂಡ್ತಿನೂ ನಾನೇ, ಲವ್ವರು ನಾನೇ, ಎಲ್ಲದೂ ನಾನೇ. ದಿನಕ್ಕೆ 4 ಸಲ 5 ಸಲ. ಅದ್ರಲ್ಲೂ ಏನ್ ಗೊತ್ತಾ, ನನ್ ಗಂಡನ ಔಟ್ ಮಾಡ್ಸೋದು ಸುಖನೇ ಬೇರೆ. ನೀನ್ ಯಾವಳೆ, ನೀನ್ ಹೋಗಿ ನಿನ್ ಗಂಡನ ಅದನ್ ಬಿಟ್ಕೊಂಡು ನಮ್ಮ ಗಂಡ ಹೆಂಡತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯಾ? ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ. ಚಿನ್ನಿ ಬಾ ಬಾ.
ನೆಕ್ತೀನಿ.
ನಮ್ಗೇನ್ ರಾತ್ರಿನ ಬೇಕಾ? ಕಾರಲ್ಲಿ, ಬೆಡ್ಡಲ್ಲಿ, ಸೋಫಾದಲ್ಲಿ, ಆಫೀಸಲ್ಲಿ, ಎಲ್ ಬೇಕಲ್ಲೂ. ಅದು ನನ್ ಮಗಳು ಸುವೀಕ್ಷಾ ಇಲ್ಲ ಅಂತ ಅಂದ್ರಂತೂ ಬಿಡು, ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ಇರ್ತೀವಿ. ಅದ್ರಲ್ಲೂ ನನ್ ಗಂಡನ ಅಂತೂ ಆಹಾ ಚಿದ ಕಿಸ್ ಮಾಡು. Love you.
Love you too.
Love you.